ವಿಶ್ವದಲ್ಲೇನೆ ಮಾನವ ಶಿವರೂಪವಿರುವ ದೇವಸ್ಥಾನ ಇದು. ಈ ದೇವಸ್ಥಾನ 1400 ವರ್ಷಕ್ಕಿಂತ ಹಳೆಯದು ಅಂತ ಹೇಳ್ತಾರೆ. ಸುಮಾರು 7ನೇ ಶತಮಾನದಲ್ಲಿ ನೊಳಂಬರು ಈ ದೇವಸ್ಥಾನವನ್ನ ನಿರ್ಮಿಸಿದರಂತೆ. ಕರ್ನಾಟಕ ಹಾಗೂ ಆಂಧ್ರ ಪ್ರದೇಶದ ಗಡಿಭಾಗದಲ್ಲಿರುವ ಹೇಮಾವತಿ ಎಂಬ ಊರಿನಲ್ಲಿ ಈ ದೇವಸ್ಥಾನ ಬರುತ್ತೆ. ಈ ದೇವಸ್ಥಾನ ಆಂಧ್ರ ಪ್ರದೇಶಕ್ಕೆ ಸೇರಿದ್ದಾದರೂ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕನ್ನಡಿಗರೇ ಇದ್ದಾರೆ. ಹಾಗೆಯೇ ಎಷ್ಟೋ ಕನ್ನಡಿಗರ ಮನೆ ದೇವರು ಕೂಡ ಈ ಹೇಮಾವತಿಯ ಸಿದ್ದೇಶ್ವರ ಸ್ವಾಮಿಯಂತೆ. ಇಲ್ಲಿನ ಅರ್ಚಕರು ತಿಳಿಸಿದಂತೆ ಈ ಊರಿನ ಸುತ್ತಮುತ್ತ ಮಣ್ಣನ್ನ ತೆಗೆದ್ರೆ ಸಾಕು, ಶಿಲಾ ಶಾಸನಗಳು ಸಿಗುತ್ತವೆ. ಅದನ್ನೆಲ್ಲ ಒಂದು ಮ್ಯೂಸಿಯಂನಲ್ಲಿ ಇಲ್ಲಿ ಇಟ್ಟಿದ್ದಾರೆ. ಈ ದೇವಸ್ಥಾನದಲ್ಲಿ ಪ್ರತಿದಿನ ಅನ್ನದಾಸೋಹ ಕೂಡ ಇರುತ್ತೆ. ಈ ದೇವಸ್ಥಾನ ನಮ್ಮ ಬೆಂಗಳೂರಿನಿಂದ ಸುಮಾರು 160 ಕಿಲೋಮೀಟರ್ ದೂರದಲ್ಲಿ ಇದೆ. ಸಮಯ ಸಿಕ್ಕಾಗ ಒಮ್ಮೆ ವಿಸಿಟ್ ಮಾಡಿ, ಎಂಜಾಯ್ ಮಾಡಿ. ಶ್ರೀ ಕ್ಷೇತ್ರ ಹೆಂಚೇರು ಸಿದ್ದೇಶ್ವರ ಸ್ವಾಮಿ ಬ್ರಹ್ಮೋತ್ಸವ ದಿನಾಂಕ 26-02-2025ನೇ ಬುಧವಾರದಿಂದ ದಿನಾಂಕ 5-3-2025ನೇ ಬುಧವಾರದವರೆಗೆ. 26-2-2025ರ ಬುಧವಾರ ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 9 ಗಂಟೆಯವರೆಗೆ ಮಹಾಶಿವರಾತ್ರಿ, ರುದ್ರಾಭಿಷೇಕ ಮತ್ತು ಅಖಂಡ ಪೂಜೆಗಳು. ದಿನಾಂಕ 27-2-2025ರ ಗುರುವಾರ ಬೆಳಗ್ಗೆ 10 ಗಂಟೆಗೆ ಭಾನು ಪಲ್ಲಕ್ಕಿ. 28-2-2025ರ ಶುಕ್ರವಾರ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೆ ಅಗ್ನಿಕುಂಡ. 1-3-2025ರ ಶನಿವಾರ ಸಂಜೆ 4 ಗಂಟೆಗೆ ಹಾಗೂ ಸಂಜೆ 6 ಗಂಟೆಯವರೆಗೆ ಶಿಡಿಮಾನು ಉತ್ಸವ. 2-3-2025ರ ಭಾನುವಾರ ಸಂಜೆ 4 ಗಂಟೆಗೆ ಚಿಕ್ಕ ರಥೋತ್ಸವ. 3-3-2025ರ ಸೋಮವಾರ ಸಾಯಂಕಾಲ 4:45 ಗಂಟೆಗೆ ಬ್ರಹ್ಮರಥೋತ್ಸವ. 4-3-2025ರ ಮಂಗಳವಾರ ಸಾಯಂಕಾಲ 4 ಗಂಟೆಗೆ ವಸಂತೋತ್ಸವ. 5-3-2025ರ ಬುಧವಾರ ಬೆಳಗ್ಗೆ 9 ಗಂಟೆಗೆ ಶಯನೋತ್ಸವ. ಸಮಸ್ತ ಭಕ್ತಾದಿಗಳಿಗೆ ಸ್ವಾಗತ.